ನಾವೇ ಕಣ್ಣಾರೆ ಇಲ್ಲೆಲ್ಲ ಕಣ್ಣಾರೆ ನೋಡ್ತೀವಿ. ಈ ಆಟೋದವರು ಮತ್ತೆ ಕೂಲಿ ಕಾರ್ಮಿಕರು ಇಲ್ಲಿ ತುಂಬಾ ಜನ ಬರ್ತಾರೆ. ಬಡವರು ಅಂತ ಏನ್ ನಾವು ಅನ್ನದಾನ ಏನು ಇವಾಗ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ, ಅದಕ್ಕಿಂತ ಇಲ್ಲಿ ನೋಡಿ, ಇಲ್ಲಿ ಈ ಸಂಸ್ಥೆಯವರು ಇವು ಸ್ವಯಾರ್ಜಿತ ತಮ್ಮ ಸ್ವಂತ ದುಡ್ಡಿಂದ ಯಾರು ಹಂಗ್ ಮಾಡಲ್ಲ. ಯಾವ ಸಂಸ್ಥೆಯವರು ಸುಮಾರು ಸಾವಿರಾರು ಸಂಸ್ಥೆಗಳು ಇರ್ತವೆ, ಬಟ್ ಈ ಪರ್ಟಿಕ್ಯುಲರ್ ಆಗಿ ಇದು ಒಂದು ಸಂಸ್ಥೆ ನಮ್ಮ ಮಲ್ಲೇಶ್ವರಮಲ್ಲಿ ಡೈಲಿ ಅನ್ನ ಸಂತರ್ಪಣೆ ಮಾಡೋದ್ರಿಂದ ತುಂಬಾ ಕೂಲಿ ಕಾರ್ಮಿಕರು, ಆಟೋ ಡ್ರೈವರ್ಗಳು, ಎಸ್ಪೆಷಲಿ ಕೂಲಿ ಕಾರ್ಮಿಕರು, ಆಟೋ ಡ್ರೈವರ್ ಮೇನ್, ಆಮೇಲೆ ಟ್ಯಾಕ್ಸಿ ಡ್ರೈವರ್ಗಳು, ಆಮೇಲೆ ಅಲ್ಪ ಸ್ವಲ್ಪ ಯಾರು ಊಟ ಅನ್ನ ಅಂತ ಹಸ್ಕೊಂಡ್ ಬರ್ತಾರೆ, ಆಮೇಲೆ ಊರ್ ಕಡೆಯಿಂದ ಬಂದ್ಬಿಡ್ತಾರೆ, ಬಸ್ ಚಾರ್ಜ್ ಕಾಸಿರಲ್ಲ ಅಂತವ್ರು ಡೈರೆಕ್ಟ್ ಇಲ್ಲೇ ಬರ್ತಾರೆ.
ಹೌದು.
ಅಂಥವ್ರಿಗೆಲ್ಲ ಬಹಳ ಹೆಲ್ಪ್ಫುಲ್ ಆಗಿದೆ. ಈ ಸಂಸ್ಥೆ ಇನ್ನು ಬೆಳಿಬೇಕು, ಆ ಪರಮಾತ್ಮ ಈ ಸಂಸ್ಥೆಗೆ ಒಳ್ಳೇದ್ ಮಾಡ್ಲಿ ಅಂತ ನಾನು ಹೇಳ್ತು.
ಕಲ್ಯಾಣಿ ಮೋಟಾರ್ಸ್ ಅವ್ರಿಗೆ ಸರ್ವಿಸ್ ಸೆಂಟ್ರಿಗೆ ಬಂದಿದ್ದೆ. ಅದಕ್ಕೆ ಇಲ್ಲಿ ಪ್ರಸಾದ ಕೊಡ್ತಾ ಇದ್ರು. ಅದಕ್ಕೆ ನಾನು ಇಲ್ಲಿ ನೋಡ್ತಾ ಇದ್ದೆ. ಅದಕ್ಕೆ ನಾನು ಬಂದು ಊಟ ಮಾಡೋಣ ಅಂತ ಬಂದೆ. ಇದೊಂದು ಒಳ್ಳೆ ಕೆಲಸ, ಬಡವರು ಬಗ್ಗರು ಆಗಲಿ, ಆಟೋದವರಾಗ್ಲಿ, ಮತ್ತೆ ಓಲಾ ಊಬರ್ ಡ್ರೈವರ್ಸ್ಗಳಿಗಾಗ್ಲಿ ಈ ಎಲ್ಲ ಒಳ್ಳೇದು ಮಾಡ್ತಾ ಇದ್ದಾರೆ. ಕಾಲೇಜ್ ಸ್ಟೂಡೆಂಟ್ಗಾಗಲಿ ಒಳ್ಳೇದಾಗಿದೆ. ಈ ಸಂಸ್ಥೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ ಅಂತ ನಾನು ಹಾರೈಸ್ತೀನಿ.
ಈ ರೀತಿ ಪ್ರಸಾದ ಕೊಡೋದ್ರಿಂದ ಎಷ್ಟು ಉಪಯೋಗ ಆಗುತ್ತಣ್ಣ?
ಬಡವರಿಗೆ ತುಂಬಾ ಉಪಯೋಗ ಆಗುತ್ತೆ, ಆಟೋದವರಿಗೆ ಮತ್ತೆ ಡ್ರೈವರ್ಸ್ಗಳಿಗೆ ತುಂಬಾ ಉಪಯೋಗ ಆಗುತ್ತೆ. ಅವ್ರ ಹತ್ರ ದುಡ್ಡು ಇರುತ್ತೋ ಇಲ್ವೋ ಗೊತ್ತಿಲ್ಲ, ಪಾಪ ಒಂದು ಒಳ್ಳೆ ಇದು ಮಾಡ್ತಿದ್ದಾರೆ. ಅದನ್ನ ನಾನು ಅಪ್ರಿಷಿಯೇಟ್ ಮಾಡ್ತೀನಿ.
ಹೇಳಿ, ನಿಮ್ಮ ಹೆಸರು ಸರ್?
MD Jayasimha ಅಂತ. ಶ್ರೀ ಯದುಗಿರಿ ಯತಿರಾಜ ಮಠದಲ್ಲಿ ಒಂದು 50 ವರ್ಷದಿಂದ ಸೇವೆ ಮಾಡ್ತಾ ಇದ್ದೀನಿ. ಇಲ್ಲಿ ಹಲವಾರು ಕಾರ್ಯಕ್ರಮಗಳು ಹಿಂದೆ ಸ್ವಾಮಿಗಳೆಲ್ಲ ಹಿಂದೆ 3-4 ಜನ ಸ್ವಾಮಿಗಳಿದ್ರು, ಅವ್ರ ಜೊತೆನ ಒಡನಾಟ ಇತ್ತು. ಒಂಥರ ಈಗ ನಮ್ಮಲ್ಲಿ ಪರಿವರ್ತನೆ ಆಗಿದೆ. ಸಮಾಜದ ಎಲ್ಲ ವರ್ಗದವ್ರಿಗೂ ಇಲ್ಲಿ ಪ್ರಸಾದ ವಿನಿಯೋಗ ಆಗಬೇಕು ಅಂತ ನಮ್ಮ ಈಗಿನ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ಜಿಯರವರ ಒಂದು ಸಂಕಲ್ಪ. ಅವ್ರ ಮಾರ್ಗದರ್ಶನದಲ್ಲಿ ಈಗ ಚೆನ್ನಾಗಿ ಎಲ್ಲ ವರ್ಗದವರು ಬರ್ತಾ ಇದ್ದಾರೆ. ಮಧ್ಯಾಹ್ನ 1 ಗಂಟೆಗೆ ಮತ್ತು 4 ಗಂಟೆಗೆ ಆಗುತ್ತೆ. ಶಾಲಾ ವಿದ್ಯಾರ್ಥಿಗಳು, ಬಸ್ನವರು, ಈ ಕಡೆ ಫುಟ್ಪಾತ್ನಲ್ಲಿರೋರು, ಹಲವಾರು ವ್ಯಾಪಾರಿಗಳು ಬಂದು ಸಂತೋಷ ಊಟ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಒಂದು ಕುಂದು ಕೊರತೆ ಇಲ್ಲ. ದೇವರು ಚೆನ್ನಾಗಿ ಕೊಡ್ತಾ ಇದ್ದಾನೆ, ಚೆನ್ನಾಗಿ ವಿನಿಯೋಗನೂ ಸದ್ವಿನಿಯೋಗ ಆಗ್ತಾ ಇದೆ. ಇವರು ಈಗ ಈ ಸ್ವಾಮಿಗಳು ಬಂದ ಮೇಲೆ ಹಲವಾರು ಕಾರ್ಯಕ್ರಮದಲ್ಲಿ ರಾಮಾನುಜ ಹೆಲ್ತ್ ಕಾರ್ಡ್ ಅಂತಾಯಿತು, ಪಿಂಚಣಿ ಆಯಿತು, ತೊಂಡನೂರಿನಲ್ಲಿ ಒಂದು ಗ್ರಾಮನ ದತ್ತು ತಗೊಂಡಿದ್ದಾರೆ. ಅಲ್ಲಿ ಗೋ ಶಾಲೆ ನಡೀತಾ ಇದೆ. ಅಲ್ಲಿರೋ ಸುತ್ತಮುತ್ತಲವ್ರಿಗೆ ಹಾಲು ವಿತರಣೆ ಆಗ್ತಾ ಇದೆ. ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಈಗ ಲ್ಯಾಪ್ಟ್ಯಾಪು ಮತ್ತು ಆಂಗ್ಲ ಭಾಷೆಯಲ್ಲಿ ಮಾತಾಡಿ, ಕನ್ನಡ ಇಂಗ್ಲೀಷ್ ಎರಡು ಮಾತಾಡಲಿ ಅಂತ ಅವರು ದೇಶ ವಿದೇಶಕ್ಕೆ ಹೋದರೂ ನಮ್ಮ ಒಂದು ಸಂಸ್ಕೃತಿನ ಪ್ರಚಾರ ಮಾಡಲಿ ಅನ್ನೋ ಒಂದು ಆಸೆ ಸ್ವಾಮಿಗಳಿಗಿದೆ. ಅದರಿಂದ ಅದೊಂದು ನಡೀತಾ ಇದೆ. ಹಿರಿಯರಿಗಂತೂ ಚೆನ್ನಾಗಿ ಈಗ ಪಿಂಚಣಿ ವ್ಯವಸ್ಥೆ ಇದೆ. ಅದು ಹಲವಾರು ಜನ ದಾನಿಗಳು ಚೆನ್ನಾಗಿ ಕೊಡ್ತಾ ಇದ್ದಾರೆ. ಸ್ವಾಮಿಗಳು ಅದೇ ರೀತಿ ಪ್ರತಿ ಕ್ಷಣದಿಂದ ಜನಗಳ ಒಂದು ಆಶೋತ್ತರ ಚೆನ್ನಾಗಿ ನಡೀತಾ ಇದೆ. ಇದು ನಮ್ಮ ಶ್ರೀ ವೈಷ್ಣವ ಸಿದ್ಧಾಂತದ ರಾಮಾನುಜಾಚಾರ್ಯ ಏನು ಹೇಳಿದ್ರು, ಎಲ್ಲ ವರ್ಗದವ್ರನ್ನೂ ನೀನು ಜೊತೆಲಿ ಕರ್ಕೊಂಡು ಹೋಗು ಅನ್ನೋದನ್ನ ಈ ಜನ ಸ್ವಾಮಿಗಳು ತಮ್ಮ ಒಂದು ಧ್ಯೇಯ ವ್ಯಾಖ್ಯಾಗಿ ಇಟ್ಕೊಂಡಿದ್ದಾರೆ. ತಾನು ಮುಂದುವರಿಬೇಕು, ಸಮಾಜನೂ ಮುಂದುವರಿಬೇಕು ಅನ್ನೋದು ಒಂದೇ ಒಂದು ಕಾರಣದಿಂದ ಇದು ನಡೀತಾ ಇದೆ. ಇಲ್ಲಿ ಎರಡನೇದೇನು ಅಂದರೆ, ಹಲವಾರು ಜನ ಬಂದು ನಮ್ಮ ತತ್ವಗಳನ್ನೆಲ್ಲ ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಈಗ ಭಾಳ ಕಮ್ಮಿ ಆಗ್ತಾ ಇದೆ.
ಹೌದು.
ನಮ್ಮ ದಿವ್ಯ ಪ್ರಬಂಧ ಆಗಲಿ, ಸಂಸ್ಕೃತ ಆಗಲಿ, ಇದೆಲ್ಲ ನಾವು ಈಗಿನ ಜನಾಂಗ ಕಲಿತ್ರೆ ಭಾಳ ಒಳ್ಳೆಯದು.
ಸತ್ಯ.
ಮುಂದಕ್ಕೆ ನಾವೇ ಅದಕ್ಕೆ ಬುನಾದಿ ಹಾಕ್ಕೊಟ್ಟಿದ್ದು. ಒಂದು ನಮ್ಮ ಗಣಿತಶಾಸ್ತ್ರದಲ್ಲಿ ನಮ್ಮ ಆರ್ಯಭಟ 0ಯಿಂದ ಶುರು ಮಾಡಿ ಈಗ ಯಾವುದೇ ಆಗಲಿ ನಮ್ಮ ಹಿಂದೂರ ಸನಾತನ ಧರ್ಮದ ಐಕ್ಯತೆಗೆ ಅದೊಂದೇ ಕಾರಣ, ಎಲ್ಲ ಮುಂದುವರಿತಾ ಇದ್ದಾರೆ. ಇದು ಒಂದು ಸಂತೋಷ. ಒಂದು ಗಣೀಕರಣ ಆಗಲಿ ಅದು ನಮ್ಮದೇ. ಯಾವುದೇ ತಗೊಳ್ಳಿ, ನಮ್ಮ ಸನಾತನದಲ್ಲಿರುವಂಥದ್ದು ಯಾವುದೂ ಇಲ್ಲ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಆಗಲಿ, ನಮ್ಮ ನಾರಾಯಣ ದಿವ್ಯಪ್ರಬಂಧ ಆಗಲಿ, ಉಭಯವೇದ ಆಗಲಿ, ಎಲ್ಲ ನಮ್ಮಲ್ಲೇ ಇರೋದು. ಅದು ತಮಿಳಲ್ಲಿತ್ತು, ಅದನ್ನ ಕನ್ನಡಕ್ಕೆ ತರ್ಜುಮೆ ಭಾಳ ಈ ಸ್ವಾಮಿಗಳು ಬಂದ್ಮೇಲೆ ಬುಕ್ ಮಾಡಿದ್ದಾರೆ.
ಹ್ಮ್.
ಕನ್ನಡದಲ್ಲಿ ಇದೆ ಎಲ್ಲ.
ಓ.
ಎಲ್ಲರೂ ಪ್ರತಿನಿತ್ಯ ಆಗಲೇ 95 ಸಾಲಿ ನಾರಾಯಣ ದಿವ್ಯಪ್ರಬಂಧ ಇಲ್ಲಿ ನಮ್ಮ ಆಂಡಾಳ್ ಗೋಷ್ಠಿ ಹೇಳಿದೆ. ಅದು one of the world record ಆಗುತ್ತೆ.
ಹ್ಮ್.
ಈಗ 100ನೇದು ಆಗ್ತಾ ಇದ್ದಾರೆ.
ಹ್ಮ್.
100 ಸಲ ಒಂದು ಸಲ ಶುರು ಮಾಡಿ 200 ದಿವಸ ತಗೊಳುತ್ತೆ. ಅದನ್ನು ಅವರು ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ. ಒಂದು ಚೂರು ಒಂದು ಕೊರತೆ ಇಲ್ಲದೆ ಸ್ಫುಟವಾಗಿ ಹೇಳ್ತಾರೆ. ನೀವು ತಾವು ಕೇಳ್ಬೋದು, ಬನ್ನಿ, ನಿತ್ಯ ನಡೀತಾ ಇರುತ್ತೆ.
ಹ್ಮ್.
ಅದಾದ್ಮೇಲೆ ಪ್ರಸಾದ್ ವಿನಿಯೋಗ, ಇಲ್ಲಿ ಡೈಲಿ ಪ್ರಸಾದ್ ವಿನಿಯೋಗ ಅಂತೂ ಹೊಟ್ಟೆ ತುಂಬ ಬಂದವ್ರಿಗೆ ಆಗಬೇಕು ಅನ್ನೋ ಸ್ವಾಮಿಗಳು ಈ ಸುತ್ತಮುತ್ತಲು ಯಾರು ಹೊಟ್ಟೆಗಿಲ್ಲ ಅಂದ್ಕೊಡ್ದು ಎಲ್ರಿಗೂ ಆಗಲಿ ಅಂತ ಒಂದು ಅವರು ಸಭಿರುಚಿ, ಅವರು ವಿಸ್ಮಯ ಇದು.
ಹ್ಮ್.
ಇದೆಲ್ಲ ವಿಸ್ಮಯನೇ. ಯಾಕೆಂದರೆ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ ರಾಮಾನುಜನ ವಿಗ್ರಹ ಮಾಡಿದ್ದಾರೆ. ಎಲ್ಲ ಕಡೆಗೂ ನಾವು ದೇವ್ರ ದಯದಿಂದ ಅವರ ಒಂದು ಆಶೀರ್ವಾದದಿಂದ ಕನ್ಯಾಕುಮಾರಿ ಆಯಿತು, ದ್ವಾರಕೆ ಆಯಿತು, ಪೂರಿ ಆಯಿತು, ಆ ಕಡೆಯಿಂದ ಅಯೋಧ್ಯೆ ಆಯಿತು, ಅಯೋಧ್ಯೆಯಿಂದ ನಮ್ಮ ಮುಖ್ಯವಾದ ಶ್ರೀ ತಿರುವನಂತಪುರದಲ್ಲಾಯಿತು. ನೆಕ್ಸ್ಟು ಭಾರತದ ಬೇರೆ ದೇಶದಲ್ಲೂ ಬೇರೆ ಬೇರೆ ಜಾಗದಲ್ಲಿ ಆಗಬೇಕು ಅನ್ನೋ ಸ್ವಾಮಿಗಳ ಒಂದು ಇಚ್ಛೆ. ಅದು ದೊಡ್ಡವರ ಒಂದು ಆಶೀರ್ವಾದ, ಅವರ ತಂದೆ ತಾಯಿಯರ ಆಶೀರ್ವಾದ, ನಮಗೂ ಗುರುಗಳ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ, ತಮ್ಮಂಥವರ ಸಮಾಜದ ಒಂದು ಐಕ್ಯತೆಯ ಸಮಾಜದ ಗುರಿ ಅದನ್ನು ಮಾಡಬೇಕು ಅನ್ನೋದೇ ನಮ್ಮ ಧ್ಯೇಯ ಕರ್ತವ್ಯ. ಸ್ವಾಮಿಗಳು ಅದಕ್ಕೆ ಸ್ಪಂದಿಸ್ತಿದ್ದಾರೆ, ಜನಗಳು ಸ್ಪಂದಿಸ್ತಾ ಇದ್ದಾರೆ. ಇದೇ ನಮಗೆ ಬೇಕಾದ್ದು. ಶ್ರೀಮತಿ ರಾಮಾನುಜಾಯ ನಮಃ.
ಸರ್, ಇದು ಎಷ್ಟು ತಿಂಗಳಿಂದ ಈ ಒಂದು ಅನ್ನ ಸಂತರ್ಪಣೆ ಕಾರ್ಯ?
ಇದೊಂದು 6 ವರ್ಷದಿಂದ ನಡೀತಾ ಇದೆ.
ಹ್ಮ್.
ಇದೊಂದು ಟ್ರಸ್ಟ್ ಅಂತ ಮಾಡಿದ್ದಾರೆ, ಶ್ರೀ ಪ್ರಸಾದಂ ಟ್ರಸ್ಟ್ ಅಂತ.
ಹ್ಮ್. ಹ್ಮ್.
ಇವರು ಪಿಂಚಣಿ ಟ್ರಸ್ಟು, ಹೆಲ್ತ್ ಕಾರ್ಡ್ ಟ್ರಸ್ಟು, ಅದೇ ರೀತಿ ಹಲವಾರು ಆರೋಗ್ಯ ಹಿರಿಯರ ಆರೋಗ್ಯದ ಟ್ರಸ್ಟು, ಈ ಥರ ಎಲ್ಲ ಮಾಡಿದ್ದಾರೆ.
ಹ್ಮ್.
ಅದೇ ರೀತಿ ಯಾರಿಗೆ ಯಾವುದೇ ಟೈಮ್ನಲ್ಲಿ ಮೆಡಿಕಲ್ ಇದು ಬೇಕು ಅಂದರೆ ನಮ್ಮಲ್ಲಿ ಡಾಕ್ಟ್ರುಗಳು ಚೆನ್ನಾಗಿ ನೋಡೋರಿದ್ದಾರೆ, ರಕ್ತನಿಧಿ ಇದೆ, ಎಲ್ಲ ಸಲಕರಣೆಗಳು ಇದೆ, ಸಹಾಯದ ವ್ಯಕ್ತಿಗಳು ಇದ್ದಾರೆ.
ಹ್ಮ್. ಎಲ್ಲಿ ಸರ್? ಇಲ್ಲೇ ಮಲ್ಲೇಶ್ವರಂ ಇದು ಈ ಮಠದಲ್ಲೇ ಇದೆಯಾ ಇದೆಲ್ಲ?
ಇದು ಹಲವಾರು ಕಡೆ ಇದರ ಬ್ರಾಂಚ್ಗಳಿದೆ. ಬೇಲೂರಿನಲ್ಲಿದೆ, ಮಂಡ್ಯದಲ್ಲಿದೆ, ಮೇಲ್ಕೋಟೆಯಲ್ಲಿದೆ, ಮೆಡ್ರಾಸ್ನಲ್ಲಿದೆ, ಮಾಗಡಿನಲ್ಲಿದೆ, ಹಲವಾರು ಕಡೆ ಇದೆ. ಎಲ್ಲ ಕಡೆ ಎಲ್ಲಿ ರಾಮಾನುಜ ಸ್ಥಾಪನೆ ಮಾಡಿದ್ವೋ ಅಲ್ಲೆಲ್ಲ ಒಂದು ಮಠದ ಜಾಗನೂ ಪಾಪ ಧಾರ್ಮಿಕವಾಗಿ ಜನಗಳು ಕೊಟ್ಟಿದ್ದಾರೆ. ಸ್ವಾಮಿಗಳ ಕೆರೆಗೆ ಎಲ್ಲರೂ ಹೋಗ್ಕೊಟ್ಟಿದ್ದಾರೆ. ಅದು ಬಹಳ ಒಂದು ಸಂತೋಷವಾದ ವಿಷಯ. ಓಡಾಡೋರು ಬೇಕು, ವಾಲಂಟಿಯರ್ಸ್ ಬೇಕು, ಯುವಕರು ಬೇಕು. ನಮ್ಮಂತ ಮುದುಕರದೆಲ್ಲ ಆಯ್ತು, ಈಗ ಯಾರು ವಾಲಂಟಿಯರ್ಸ್, ಯಂಗ್ಸ್ಟರ್ಸ್, ಯುವಕರು ಬಂದು ಇದನ್ನ ಮುಂದುವರ್ಸ್ಬೇಕು. ಸ್ವಾಮಿಗೆ ಅದೇ ಆಸೆ, ಯುವಕರ ಒಂದು ಮಾಡಬೇಕು ಅನ್ನೋ ಬಹಳ ಧ್ಯೇಯ ಇಟ್ಕೊಂಡಿದ್ದಾರೆ.
ಸತ್ಯ.
ಅದು ಕೈಗೂಡ್ಲಿ ಅಂತ ರಾಮಾನುಜನ ಪ್ರಾರ್ಥನೆ ಮಾಡೋಣ. ಆಳ್ವಾರ್, ಎಂ ಎನ್ ಮಾರಾರ್, ಜಿ ಅಂತ ನಾವು ಮೂರು ಜನ ಹೇಳ್ತೀವಿ. ಯಾವಾಗಾರು ಆಳ್ವಾರ್ ಬಗ್ಗೆ ಹೇಳ್ತೀವಿ, ಎಂ ಎನ್ ಮಾರಾರ್ ಬಗ್ಗೆ, ಜಿಯರ್. ನಮ್ಮಲ್ಲಿ ಎಲ್ಲ ಜಾತಿಯ ಇರೋ ಸ್ವಾಮಿಗಳನ್ನ ನಾವು ಪೂಜೆ ಮಾಡ್ತೀವಿ. ಯಾವ ವರ್ಗನೂ ಇಲ್ಲ, ಎಲ್ರಿಗೂ ನಮಗೆ ಪೂಜೆ ಇದೆ. ನಮ್ಮಲ್ಲಿ 12 ಆಳ್ವಾರ್ ಇದ್ದಾರೆ. ಪೈಗೆ ಆಳ್ವಾರ್, ಭೂತತ್ತ ಆಳ್ವಾರ್, ಪೈ ಆಳ್ವಾರ್, ತಿರುಮಳಿಶೈ ಆಳ್ವಾರ್, ತಿರುಪಾಣ, ತಿರುಮಂಗೈ ಆಳ್ವಾರ್, ಆಂಡಾಳ್, ತೊಂಡರ್ಪಡೆ, ತಿರುಪಾಣ, ಎಲ್ಲ ವರ್ಗದವರು ಅದ್ರೊಳಗೆ ಗ್ಯಾಪ್ ಇಟ್ಕೊಳ್ಳಿ. ಈ ವರ್ಗ ಆ ವರ್ಗ ಇಲ್ವೇ ಇಲ್ಲ ನಮ್ಮಲ್ಲಿ. ಎಲ್ಲ ವರ್ಗದವರು ಇರೋದು ಅಂದರೆ ಇದೊಂದೇ ಶ್ರೀ ವೈಷ್ಣವರು. ನಾವು ಒಬ್ಬರೇ ಬೇಕಾದ್ರೆ ಧೈರ್ಯವಾಗಿ ಹೇಳ್ತೀವಿ, ಎಲ್ಲಾರ್ದು ಪೂಜೆ ಮಾಡ್ತೀವಿ. ಈಗ ಕೃಷ್ಣ ಯಾದವ ಪೂಜೆ ಮಾಡ್ತೀವಿ, ರಾವಣ ಬ್ರಾಹ್ಮಣ ಪೂಜೆ ಮಾಡ್ತೀವಿ. ಅಂದರೆ ಯಾರ ಬಗ್ಗೆ ನಾವು ತಾರತಮ್ಯ ಇಲ್ಲ, ಎಲ್ಲರೂ ಒಂದೇ. ಸಮಾಜದಲ್ಲಿ ಎಲ್ಲರೂ ಒಂದೇ, ನಾವು ಒಂದೇ, ಎಲ್ಲರೂ ಉಸಿರಾಡೋದು ಒಂದೇ ಗಾಳಿ, ಒಂದೇ ನೀರು, ಒಂದೇ ಭೂಮಿ, ನಾವು ಭೂತಾಯಿ. ಅಂದರೆ ಎಲ್ಲರೂ ನಾವು ಬೇಕು, ಎಲ್ಲರ ಜೊತೆ ನಾವು ಓಡಾಡಬೇಕು ಅನ್ನೋದೇ ಸ್ವಾಮಿಗಳ ಧ್ಯೇಯ. ಅದನ್ನು ನಾವು ಕಂಟಿನ್ಯೂ ಮಾಡಬೇಕು. ದೊಡ್ಡವರು ಹಿಂದೆ ಹಿರಿಯವರು ಮಾಡಿದ್ರು, ಇಲ್ಲ ಅಂತಲ್ಲ, ಕಿರಿಯರು ಮಾಡಬೇಕು. ಮುಂದಕ್ಕೆ ಪೀಳಿಗೆನೂ ಅದನ್ನ ಮುಂದುವರ್ಸ್ಬೇಕು ಅನ್ನೋದೇ ಒಂದೇ ಆಶಯ. ಶ್ರೀಮತೇ ರಾಮಾನುಜಾಯ ನಮಃ.
ಸರ್, ಇದು ರಾಮಾನುಜರ ಈ ಒಂದು ಮಠಗಳು ಎಷ್ಟು ಮಠಗಳಿದೆ ಸರ್? ಇಡೀ ಫುಲ್ ಭಾರತ ದೇಶ?
ಭಾರತದ ಎಲ್ಲ ಕಡೆ. ಯಾಕೆ ಶ್ರೀನಗರದಲ್ಲಿ ಶ್ರೀಭಾಷ್ಯ ಮೊದಲನೇ ರಾಮಾನುಜಾಚಾರ್ಯಲ್ಲೇ ಹೋಗಿ ಮಾಡಿದ್ದು. ಹೋಗಿದ್ವಿ ಆ ಜಾಗಕ್ಕೆ, ಶ್ರೀಭಾಷ್ಯ ಮಾಡಿದ ಜಾಗ. ಕನ್ಯಾಕುಮಾರಿನಲ್ಲಿದೆ, ಅಯೋಧ್ಯೆನಲ್ಲಿದೆ, ಎಲ್ಲ ಕಡೆನೂ. ರಾಮಾನುಜಾಚಾರ್ಯ ಬರೀ ಕಾಲ್ನಡಿಗೆಯಲ್ಲಿ ವೈರಮುಡಿ ನಡೀತೆ ನಮ್ಮಲ್ಲಿ ಮೇಲ್ಕೋಟೆಯಲ್ಲಿ, ತಮ್ಗೆ ಗೊತ್ತಿರ್ಬೋದು. ಎಲ್ಲ ಜಾತಿಯವರು ಅದು ಮಾಡ್ತಾರೆ ನೋಡಿ. ಅದೊಂದು ಜ್ಞಾಪಕ ಇಟ್ಕೊಳ್ಳಿ. ಆ ವೈರಮುಡಿ ಅನ್ನೋದು ವಜ್ರದ ಕಿರೀಟದ ಮುಡಿ, ನಿಮ್ಗೆಲ್ಲ ಗೊತ್ತಿರ್ಬೇಕು, ನೋಡಿರ್ತೀರ ತಾವು. ಎಲ್ಲರೂ ಮಾಡ್ಬೇಕು ಅದು ಉತ್ಸವನ. ತಿರುಕುಲತಾರ ಅಂತ ಹಿಂದೆ ನಮ್ಮಲ್ಲಿ ಏನೇನು ಆಯ್ತೋ ಅದಕ್ಕೆಲ್ಲ ಒಂದು ಕೊನೆಗೆ ಕಾಣಿಸಿ ಎಲ್ಲರೂ ಬಂದು ಎಲ್ಲರೂ ಮಾಡಲಿ, ಎಲ್ರಿಗೂ ಸೇರಿದ್ದು ದೇವ್ರು, ಎಲ್ರಿಗೂ ಸೇರಿದ್ದು, ನಂದು ನಿಮ್ದು ಅಲ್ಲ, ಎಲ್ಲ ಸಮಾಜ ಎಲ್ರಿಗೂ ಸೇರಿದವರು ದೇವರು. ಅವರನ್ನ ನಾವು ನೋಡೋ ರೀತಿ ಇದೆ. ನೀವು ಯಾವ ರೀತಿ ನೋಡ್ತೀರೋ ಆ ನಮ್ಮ ಕಣ್ಣ ನಮ್ಮ ದೃಷ್ಟಿನಲ್ಲಿ, ಆ ದೃಷ್ಟಿನ ನಾವು ಸಂಕುಚಿತಗೊಳಿಸ್ಕೊಡೋದು, ವಿಕಾಸಗೊಳಿಸ್ಬೇಕು. ಆವಾಗಲೇ ನಮಗೆ ಸಮಾಜದಲ್ಲಿ ಎಲ್ಲರೂ ನಮ್ಗೆ ಸ್ಪಂದಿಸ್ತಾರೆ. ನಾವು ಅವ್ರಿಗೆ ಒಳ್ಳೇದಾಗ್ಲಿ ಅಂತಾನೆ ಯಾವಾಗಲೂ ಬಯಸ್ಬೇಕು. ಲೋಕ ಸಮಸ್ತ ಸುಖಿನೋ ಭವಂತು ಅನ್ನೋದೇ ನಮ್ಮಿದು. ಸಮಸ್ತ ಲೋಕ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಇಷ್ಟೇ ನಮ್ಮ.
ಸ್ವಲ್ಪ ಹಿಂಗ್ ಕೆಳಗಡೆ ಇಟ್ಕೊಳ್ಳಿ ಮೈಕ್.
ಲೋಕ ಸಮಸ್ತ ಸುಖಿನೋ ಭವಂತೋದೇ ನಮ್ಮದು. ಸಮಸ್ತ ಲೋಕ ಸುಖಿನೋ ಭವಂತು ಎರಡು ನಮ್ಮದು. ಸಮಸ್ತ ಲೋಕವೂ ಸುಖವಾಗಿರಬೇಕು, ಲೋಕದಲ್ಲಿರೋ ಜನನೂ ಸುಖವಾಗಿರಬೇಕು. ಇದೇ ಧ್ಯೇಯ. ಇದನ್ನ ಇಟ್ಕೊಂಡೇ ಇರಬೇಕು. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯ ಶಕ್ತಿ, ಜ್ಞಾನ, ಭಕ್ತಿ, ಜ್ಞಾನ, ವೈರಾಗ್ಯ ಎಲ್ಲ ಅದೇ ಹೇಳಿರೋದು. ಬೇರೆ ಬೇರೆ ತಾರತಮ್ಯ ಅಲ್ಲ. ಅದು ಒಳಪಂಗಡದಲ್ಲಿ ಏನೇನು ಮಾಡ್ಕೊಂಡಿದ್ರು, ವಿಶಿಷ್ಟಾದ್ವೈತದಲ್ಲಿ ನಾವೆಲ್ಲ ಒಂದೇ, ಎಲ್ಲರೂ ಮುಂದುವರಿಬೇಕು, ಅವದೇ ಸಮಾಜದ ಏಳಿಗೆ ಅಂತ ಹೇಳಿರ್ತೀನಿ. ಶ್ರೀಮತಿ ರಾಮಾನುಜಾಯ ನಮಃ.
ಓಕೆ.